ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, DRDಯ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಎಲ್ಲರೂ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಮತ ಚಲಾಯಿಸಿದ್ದೀರ ಅಂತ ನಾನು ಅನ್ಕೋತಿದ್ದೀನಿ. ನಾವು ಚಲಾಯಿಸಿದ್ದೀವಿ. ಓ ಶಿಟ್, ಕಾಣ್ತಾನೆ ಇಲ್ಲ ಅನ್ಕೋತೀನಿ. ಸೊ ಅದೆಲ್ಲ ಮುಗಿಸಿ ಎಲ್ಲ ಕ್ರಿಕೆಟ್ ಆಡೋಕ್ಕೆ ಬಂದಿದ್ದೀವಿ. ಎಲ್ಲ ಟೀಮ್ ಡಿವೈಡ್ ಆಗಿದೆ. ನಾವು ಯಾರ ಕಡೆಗೆ, ಬ್ಯಾಟಿಂಗ್ ಕಡೆಗೆ, ಬೌಲಿಂಗ್ ಕಡೆಗೆ ಅಂತ ಗೊತ್ತಿಲ್ಲ. ನೋಡುವ, ಟೈಮ್ ಸಿಕ್ಕಿದೆ. ಸೊ ಕ್ರಿಕೆಟ್ ಆಡೋ ಟೈಮ್ ಬಂದಿದೆ, ಆಟ ಆಡೋಣ. ನೋಡಿ, ಫೀಲ್ಡು ಒಂದು 7, 8, 8 ಮೆಂಬರ್ಸ್ ಡಿವೈಡ್ ಮಾಡಿದ್ದಾರೆ. ನಾವು ಯಾರ ಕಡೆಗೆ ಅಂತ ಗೊತ್ತಿಲ್ಲ. ಮಾಯೇ, ನಾನು ಯಾರ ಕಡೆಗೆ? ಮಾಯೇ, ಇಲ್ಲೆಯಾ? <laughs> ಓಕೆ, ನಾನು ಬೌಲಿಂಗ್ ಕಡೆ ಅಂತೆ. ಸೊ ಫೀಲ್ಡಿಂಗ್ ಇಲ್ಲೇ ನಿಂತ್ಕೊಂತ ಹೇಳ್ದ ನಮ್ಮ ಸ್ನೇಹಿತ. ಸೊ ಸ್ಟಾರ್ಟ್ ಮಾಡೋಣ ಅಂತ ಕ್ರಿಕೆಟ್ ಪ್ಲೇಯರ್ ಅದೆಲ್ಲ. ನೀವು ಕೂಡ ರಜೆಗಳು ಸಿಕ್ಕಿದಾಗ ಏನು ಮಾಡ್ತೀರಾ? ಕ್ರಿಕೆಟ್ ಆಡ್ತೀರಾ ಅಥವಾ ಬೇರೆ ವಾಲಿಬಾಲ್ ಏನಾರ? ಓಕೆ, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಕ್ರಿಕೆಟ್ ಎಲ್ಲ ಮುಗೀತು, ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋದರು, ನಾವು ಹೋಗ್ತಾ ಇದ್ದೀವಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್ ಸ್ನೇಹಿತರೆ.